ಇದು ಕಟ್ಟಿ 110 ವರ್ಷ ಆಗಿದೆ ಅರಮನೆ. ಈಗ 110 ವರ್ಷ ಆದಮೇಲೆ ಅರಮನೆ ಗೋಡೆ ಕುಸಿದು ಬಿದ್ದಿದೆ. ಇದು ಯಾರಾರ ಇಲ್ಲಿ ಬಂದು ಅರಮನೆ ಕಚೇರಿ ಮಾಹಿತಿ ಕೊಡೋರು.
ನಮಸ್ಕಾರ ವೀಕ್ಷಕರೇ, ನಾನ್ ಶಾಲಿನಿ ಮಂಜುನಾಥ್. ನಿರಂತರವಾಗಿ ಸುರಿತಾ ಇರುವಂತಹ ಭಾರಿ ಮಳೆಯಿಂದಾಗಿ ಕೋಟೆ ಕುಸಿತಗೊಂಡಿದೆ. ನನ್ನ ಹಿಂಬದಿಯಲ್ಲಿ ನೀವು ನೋಡ್ತಾ ಇರಬಹುದು, ವಿಶ್ವವಿಖ್ಯಾತ ಮೈಸೂರಿನ ಅಂಬಾವಿಲಾಸ ಅರಮನೆಯ ಮುಂಭಾಗ ಕೋಟೆ ಕುಸಿತಗೊಂಡಿದೆ. ದೃಶ್ಯಗಳಲ್ಲಿ ನೀವು ನೋಡ್ತಾ ಇರೋ ಹಾಗೆ ಮೈಸೂರು ಅರಮನೆ ಕೋಟೆ ಕುಸಿತಗೊಂಡಿರುವುದು. ವಿಶ್ವವಿಖ್ಯಾತ ಮೈಸೂರಿನ ಅಂಬಾವಿಲಾಸ ಅರಮನೆಯ ಮುಂಭಾಗದಲ್ಲಿ ಕೋಟೆ ಕುಸಿದು ಬಿದ್ದಿದೆ. ಜಯಮಾರ್ತಾಂಡ ದ್ವಾರದ ಬಳಿ ಕುಸಿತಗೊಂಡಿರುವಂತಹ ಕೋಟೆಯನ್ನ, ಅದರ ದೃಶ್ಯಗಳನ್ನ ನೀವಿಲ್ಲಿ ನೋಡ್ತಾ ಇರಬಹುದು. ನಿರಂತರವಾಗಿ ಸುರಿತಾ ಇರುವಂತಹ ಭಾರಿ ಮಳೆಗೆ ಗೋಡೆ ಉರುಳಿ ಬಿದ್ದಿದೆ ಇಲ್ಲಿ. ಇನ್ನು ಬೆಳಗಿನ ಜಾವ ಕೋಟೆಯ ಭಾಗ ಕುಸಿದು ಬಿದ್ದಿದೆ. ಕುಸಿದ ಜಾಗಕ್ಕೆ ಅರಮನೆ ಸಿಬ್ಬಂದಿ ಟಾರ್ಪಲ್ನ ಹೊದಿಸಿರುವಂತಹ ದೃಶ್ಯಗಳನ್ನ ನೀವಿಲ್ಲಿ ನೋಡಬಹುದು. ಏನು ಕೋಟ್ಯಾಂತರ ರೂಪಾಯಿ ಆದಾಯ ಬಂದ್ರೂ ಕೂಡ ನಿರ್ವಹಣೆ ಎಲ್ಲೋ ಒಂದು ಕಡೆ ವೈಫಲ್ಯಗೊಳ್ತಾ ಇದೆ. ಮತ್ತೆ ಶಿಥಿಲಗೊಂಡಿದ್ದಂತಹ ಒಂದು ಕೋಟೆಯ ಪುನಶ್ಚೇತನಕ್ಕೆ ಅಧಿಕಾರಿಗಳು ಮುಂದಾಗದೇ ಇರೋದು ವಿಷಾದನೀಯ ಅಂತಾನೆ ಹೇಳ್ಬೋದು. ಇನ್ನು ಅರಮನೆ ಆಡಳಿತ ಮಂಡಳಿ ವೈಫಲ್ಯದ ಫಲವಾಗಿ ಇದು ಕುಸಿತಗೊಂಡಿದೆ ಅಂತ ಹೇಳಲಾಗ್ತಾ ಇದೆ. ಇನ್ನು ದಸರಾಕ್ಕೂ ಮುನ್ನವೇ ಬಿರುಕು ಬಿಟ್ಟಿದ್ದ ಕೋಟೆಯ ಭಾಗ ಅಂತಾನೆ ಹೇಳ್ಬಹುದು. ಇನ್ನು ಈ ಬಗ್ಗೆ ಮಾಹಿತಿ ಇದ್ದರೂ ಯಾವುದೇ ಕ್ರಮನ ಕೈಗೊಳ್ಳಿಲ್ವಾ ಆಡಳಿತ ಮಂಡಳಿ ಅನ್ನುವಂತಹ ಪ್ರಶ್ನೆಗಳು ಇಲ್ಲಿ ಕಾಡುತ್ತೆ.
ಮೈಸೂರು ಗೈಡಾಗಿ 35 ವರ್ಷ ಆಗಿದೆ ಯೋಗೀಶ್ ಅಂತ ನನ್ನ ಹೆಸರು. ಇದು ಬಂದು ಅರಮನೆ ಹತ್ರ 35 ವರ್ಷದಿಂದ ಗೈಡ್ ಮಾಡ್ಕೊಂಡಿದ್ದೀನಿ. ಇದು ಅರಮನೆ ಫಸ್ಟ್ ಕಟ್ಟಿದ್ದು ಬಂದು 1897ನೇ ಇಸ್ವಿ ಸ್ಟಾರ್ಟ್ ಮಾಡಿದ್ರು. 1912ನೇ ಇಸ್ವಿ ಫಿನಿಶಿಂಗ್ ಆಯಿತು. ಈಗ ಬಂದು 2022ನೇ ಇಸ್ವಿ ಆಗಿದೆ. ಇದು ಕಟ್ಟಿ 110 ವರ್ಷ ಆಗಿದೆ ಅರಮನೆ.
ಈಗ 110 ವರ್ಷ ಆದಮೇಲೆ ಅರಮನೆ ಗೋಡೆ ಕುಸಿದು ಬಿದ್ದಿದೆ. ಇದು ಯಾರ ಇಲ್ಲಿ ಬಂದು ಅರಮನೆ ಕಚೇರಿ ಮಾಹಿತಿ ಕೊಡೋರು ಅರಮನೆಯವರು ಬಂದು ಸ್ವಲ್ಪ ನೋಡಿ ಸ್ವಲ್ಪ ಕಟ್ಟಿದ್ರೆ ಮುಂದಕ್ಕೆ ಇನ್ನೂ ಅವಶ್ಯಕತೆ ಅರಮನೆ ಇನ್ನೂ ಚೆನ್ನಾಗಿ ಆಗುತ್ತೆ. ಅದು ಜವಾಬ್ದಾರಿ ತೊಗೊಂಡು ಸ್ವಲ್ಪ ಕೆಲಸ ಮಾಡಿಸ್ಕೊಟ್ರೆ ಇನ್ನೂ ಭಾರಿ ಒಳ್ಳೇದು ನಮ್ಮ ಅರಮನೆ. ಇನ್ನೂ ಭಾರಿ.
ಬೆಳಿಗ್ಗೆ ಎಷ್ಟೊತ್ತಲ್ಲಿ ಘಟನೆ ನಡೀತು ಸರ್?
ಬೆಳಿಗ್ಗೆ ಬಂದು ಒಂದು 7ರಿಂದ 7:30, ಬೆಳಿಗ್ಗೆ 7ರಿಂದ 7:30ಗೆ ಈ ಘಟನೆ ನಡೆದಿರೋದು.
ಅವಾಗಿನಿಂದ ಇಲ್ಲಿ ತನಕ ಯಾರು ಬಂದಿಲ್ಲ?
ಆಗ ಇಲ್ಲ, ಆವಾಗಿಂದ ಇಲ್ಲಿವರೆಗಿಲ್ಲ. ಈಗ ಬಂದು ನಾನು ಬಂದಾಗ ಒಂದು 9:30 10 ಗಂಟೆಗೆ ಬಂದು ಎಲ್ಲ ಕವರೆಲ್ಲ ಒಸ್ಬಿಟ್ಟು ಹೋದರು.
ಅದ್ರ ಬಗ್ಗೆ ಕ್ರಮ ತೆಗೆದುಕೊಳ್ಳೋದ್ರ ಬಗ್ಗೆ ಯಾರು ಮಾತಾಡಿಲ್ವಾ?
ಅದ್ರ ಬಗ್ಗೆ ಈಗ ಬಂದೆ TBR ಆ ಕಡೆ ಎಲ್ಲ ಬಂದರು ಆಫೀಸರ್ಸ್ಗಳು, ಯಾರು ಬಂದು ಏನು ಮಾತಾಡಿಲ್ಲ. ಈಗ ಬಂದು ನೋಡ್ಕೊಂಡು ಹೋಯ್ತಾರೆ, ಒಳಗಡೆಯಿಂದ ಬಂದು ಆಫೀಸರ್ಸ್ಗಳೆಲ್ಲ ಬಂದು ನೋಡ್ಕೊ ಹೋಯ್ತಾ ಇದ್ದಾರೆ.
ದೃಶ್ಯಗಳಲ್ಲಿ ನೀವು ನೋಡಿದ್ರಲ್ಲ, ಇಷ್ಟೆಲ್ಲ ಕೋಟೆ ಕುಸಿತಗೊಂಡಿದ್ರು ಕೂಡ ಇನ್ನು ಅರಮನೆ ಆಡಳಿತ ಮಂಡಳಿ ಮಾತ್ರ ಯಾವುದೇ ಕ್ರಮಕ್ಕೆ ಮುಂದಾಗಿಲ್ಲ ಅನ್ನುವಂತಹ ಬೇಸರ ಎಲ್ಲರಲ್ಲೂ ವ್ಯಕ್ತವಾಗ್ತಾ ಇದೆ. ಈ ಹಿಂದೆನೆ ತೆಗೆದುಕೊಳ್ಳಬಹುದಾಗಿತ್ತು, ಆದ್ರೆ ನಿರ್ವಹಣೆ ಎಲ್ಲೋ ಒಂದು ಕಡೆ ವೈಫಲ್ಯಗೊಂಡಿದೆ ಅನ್ನುವಂತಹ ಅಭಿಪ್ರಾಯಗಳನ್ನು ಕೂಡ ವ್ಯಕ್ತ ಆಗ್ತಾ ಇದೆ. ಇನ್ನು ಯಾವಾಗ ಈ ಒಂದು ಕೋಟೆ ಕುಸಿತದ ಬಗ್ಗೆ ಆಡಳಿತ ಮಂಡಳಿ ಒಂದು ಕ್ರಮವನ್ನ ತೆಗೆದುಕೊಳ್ಳುತ್ತೆ ಅನ್ನೋದನ್ನ ಕಾದು ನೋಡ್ಬೇಕಿದೆ. ಕ್ಯಾಮ್ರಾ ಪರ್ಸನ್ ಭರತ್ ಜೊತೆ ಶಾಲಿನಿ ಮಂಜುನಾಥ್, ಪ್ರತಿನಿಧಿ ಡಿಜಿಟಲ್, ಮೈಸೂರು.